ಕರ್ನಾಟಕ ಹಸಿರು ಸೇನೆಗೆ ಸ್ಪಂದಿಸಿದ ಎಕ್ಸ್ ಎಂಪಿ ಸದಾಶಿವರಾವ್ ಮಾಂಡಲಿಕ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗಳು ಕರ್ನಾಟಕ ರಾಜ್ಯಾದ್ಯಂತ ಕಬ್ಬಿನ ಬೆಂಬಲ ಬೆಲೆಗಾಗಿ ಬಹುದಿನಗಳಿಂದ ಪ್ರತಿಭಟನೆಗಳ ಮುಖಾಂತರ ಹೋರಾಟ ಮಾಡುತ್ತಾ ಬರುತ್ತಿದ್ದರು. ಇದನ್ನು ಮನಗಂಡು ಪಕ್ಕದ ರಾಜ್ಯದಲ್ಲಿರುವ, ಅಂದರೆ ಮಹಾರಾಷ್ಟ್ರ ಎಕ್ಸ್ ಎಂಪಿ ಸಂಜಯ್ ಸದಾಶಿವರಾವ್ ಮಾಂಡಲಿಕ ಮಾಲೀಕತ್ವದ ಲೋಕನಾಥ್ ಸದಾಶಿವರಾವ ಮಾಂಡಲಿಕ ಕಾಗಲ್ ತಾಲೂಕಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರೈವೇಟ್ ಲಿಮಿಟೆಡ್, ಹಮೀದವಾಡ ತಾಲೂಕಾ, ಕಾಗಲ್, ಜಿಲ್ಲಾ ಕೊಲ್ಲಾಪುರ್, ನನ್ನ ಕಾರ್ಖಾನೆಗೆ ನಿಮ್ಮ ಕಬ್ಬನ್ನು 3410 ರೂಪಾಯಿ ದರದಲ್ಲಿ ತೆಗೆದುಕೊಳ್ಳುತ್ತೇನೆ ಎಂದು ರಾಯಬಾಗ ಪಟ್ಟಣದಲ್ಲಿರುವ ಅಭಾಜಿ ಸರ್ಕಲ್ದಲ್ಲಿ ನೆರೆದಿರುವ ರೈತರಿಗೆ ಭರವಸೆಯನ್ನು ನೀಡಿದರು. ಬೆಲೆ ಘೋಷಣೆಯ ಹಿನ್ನೆಲೆಯಲ್ಲಿ ಹಮೀದವಾಡ ಸಕ್ಕರೆ ಕಾರ್ಖಾನೆಯ ಮಹನೀಯರನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸತ್ಕರಿಸಲಾಯಿತು.
ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಪ್ರತಾಪರಾವ್ ಪಾಟೀಲ್ ಕಿ ಪ್ರತಾಪಣ್ಣ ಪಾಟೀಲ್ ಕಿ ಶಿವರಾಜಣ್ಣ ಪಾಟೀಲ್ ಕಿ ಜೈ ಜವಾನ್, ಜೈ ಕಿಸಾನ್.
ನಮ್ಮ ಎಲ್ಲ ರೈತರಿಗೂ ಇವತ್ತೇನ ಹಮೀದ್ವಾಡ್ ಫ್ಯಾಕ್ಟ್ರಿ ಅವ್ರ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡಿದಕ್ಕೆ ನಮ್ಮ ರೈತರು ಏನೈತಿ ಅವ್ರನ್ನ ಸನ್ಮಾನ ಮಾಡ್ನು ಅಂತೇಳಿ ತೀರ್ಮಾನ ಮಾಡ್ಯಾರು. ಅದಕ್ಕೆಲ್ಲ ರೈತ ಮುಖಂಡರ ಕಡೆಯಿಂದ ಅವರಿಗೆ ಗೌರವ ಸನ್ಮಾನ ಮಾಡ್ತೀವಿ.
किती केले तुम्ही? 3400. कुठलं फॅक्टरी?
सदाशिवराव मंडलिक, लोकनेते सदाशिवराव मंडलिक, तालुका
ಸರ್, ಈಗ ಬಿಲ್ ಹತ್ತು ಇಷ್ಟು ಹತ್ತು ಮಾಡಕ್ಕೆ ಟೈಮ್ ತಗೊಂಡ್ರತ್ತೆ ಕೇಳೋದಿತ್ತು.
ಮಾಡಿ ಚಾಲೂ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಸಕ್ಕರೆ ಕಾರ್ಖಾನೆಯ ಎಕ್ಸ್ ಎಂಪಿ ಸದಾಶಿವರಾವ್ ಮಾಂಡಲಿಕ, ಪ್ರತಾಪರಾವ್ ಮಾರ್ಬಲ್, ಪ್ರವೀಣ ಪಾಟೀಲ್, ವಿಜಯ್ ಪಾಟೀಲ್, ಕಲ್ಲನಗೌಡ್ ಪಾಟೀಲ್, ಬಾಬುರಾವ್ ಪಾಟೀಲ್, ಮಲ್ಲಪ್ಪ ಅಂಗಡಿ, ಕಾಶಪ್ಪ ಜಂಬಿಗಿ, ಬಸಪ್ಪ ಪಕಾಂಡಿ, ಚಿದಾನಂದ ದೇಸಾಯಿ, ರಾಮಗೌಡ್ ಪಾಟೀಲ್ ಹಾಗೂ ಇನ್ನಿತರ ಹಸಿರು ಸೇನೆಯ ಪದಾಧಿಕಾರಿಗಳೆಲ್ಲರೂ ಹಾಜರಿದ್ದರು. ವರದಿ ಗಿರೀಶ್ ಕಾಂಬಳೆ, NEWS 9 Kannada, Raybag.